karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಅನ್ನುವಾಗ ಒಂದು ಶಕ್ತಿ ಅನ್ನೋದನ್ನ ಈ ಕಾರ್ಯಕ್ರಮ ಪರಿಚಯಿಸಿದೆ. ಅದಕ್ಕೂ ಪೂರ್ವದಲ್ಲಿ ಮೊಗಳ್ಳಿ ಒಂದು ಪ್ರಗತಿಗಾಮಿ ಶಕ್ತಿಯಾಗಿ ನೆಲೆ ಕಂಡ್ಕೊಳ್ತಾ ಕಂಡ್ಕೊಳ್ತಾ ಬಹಳ ಬೇಗ ದುರ್ದೈವ. ಕಾರಣ ನಾನು ವೈಯಕ್ತಿಕವಾಗಿ ಕೇಳಿದ್ದು ತಿಳ್ಕೊಂಡದ್ದು ವೀಕ್ನೆಸ್. ಪ್ರಾಯಶಃ ನಮ್ಮ ಪ್ರಗತಿಗಾಮಿಗಳು ಅನ್ನುವಾಗ ಒಂದು ಚಲನಶೀಲ ನಡವಳಿಕೆ ಇದ್ದಂತ ಸಂದರ್ಭದಲ್ಲಿ ಅಥವಾ ಅದನ್ನ ಪಾಲನೆ ಮಾಡ್ತಾ ಇದ್ದಂತ ವ್ಯಕ್ತಿತ್ವಗಳು, ನಾನು ಉದಾಹರಣೆಯನ್ನು ಹೇಳಬಲ್ಲೆ. ಪ್ರೊಫೆಸರ್ MDN ಇರ್ಬೋದು, ND Sundaresh ಇರ್ಬೋದು, ಸೋಕಾಲ್ಡ್ ಇರ್ತಕ್ಕಂಥ ನನ್ನ ಹಿರಿಯ ಸಾಹಿತಿ ಸ್ನೇಹಿತರುಗಳಿರ್ಬೋದು. ವೀಕ್ನೆಸ್ ಬಹಳ ಬೇಗ ಸಾವಿನ ಕದವನ್ನ ತಟ್ಟತಕ್ಕಂಥದ್ದು. ನಾವು ಮರ್ತಿಲ್ಲ, ಮೇಡಮ್ ಹೇಳ್ತಿದ್ರು, ನಾವು ಮೊಗಳ್ಳಿ ಗಣೇಶ್ ಅವರನ್ನ ಮರ್ತಿಲ್ಲ ಅಥವಾ ದೂರ ಮಾಡಿಲ್ಲ. ನಿಮಗಿರ್ತಕ್ಕಂಥ ಪ್ರಜ್ಞಾವಂತಿಕೆಯಲ್ಲಿ ನಮ್ಮನ್ನ ಆಹ್ವಾನ ಮಾಡಿ ಕರೆದು ಹೇಳ್ತಕ್ಕಂಥದ್ದಾದಾಗ ಖಂಡಿತ ನಾವು ಸ್ವೀಕಾರ ಮಾಡ್ತೀವಿ. ನಾನೇನೋ ಸಣ್ಣ ಪುಟ್ಟ 80ರಲ್ಲಿ ಒಂಚೂರು ಬರ್ಕೊಳ್ತಿದ್ದೆ ಚಳುವಳಿ ಜೊತೆಗೆ. ನಾನು ಬರೆದಂತ ಒಂದೆರಡು ಕಥೆಗಳು, ಸಣ್ಣ ಕಥೆಗಳು ಅಂತ ಅಷ್ಟೇನು ತೂಕವಾದವಲ್ಲ, ಆದ್ರೆ ನಾನು ವಾಸ್ತವವಾಗಿ ಗಮನಿಸಿದಂಥದ್ದು ಕಂಬಳಿ ಕರಿಯಣ್ಣ ಮತ್ತು ಅವನ ತತಾನು ತೂತಾದ ಬದುಕು ಅನ್ನುವಂಥದ್ದೊಂದು, ಅದು ಅದರಿಂದ ಇರ್ತಕ್ಕಂಥದ್ದು. ಒಂದು ಸರ್ಕಾರ ಒಂದು ಯೋಜನೆಯಲ್ಲಿ 10 ಕುರಿ ಒಂದು ಟಗರು ಕೊಡ್ತಾರೆ. ಆ 10 ಕುರಿ ಟಗರಲ್ಲಿ 3 ಬಲಾಢ್ಯರು ಬೇರೆ ರೀತಿ ಉಡಾಯಿಸ್ತಾರೆ. ಆ ಕತೆ ಬರೆದಾಗ ಸ್ಥಳೀಯ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಇನ್ನೊಂದು ಕೆಂಡನ ಕೊಳವೆ ಬಾವಿ ಅಂತ ಬರಿತೀನಿ. ಕೆಂಡ ಅನ್ನುವಂಥವನೊಬ್ಬ, ಅವನ ಸ್ಕೀಮಲ್ಲಿ ಒಂದು ಬೋರ್ವೆಲ್ ಬಂದಿರ್ತದೆ, ಪಂಪ್ ಸೆಟ್ ಹಾಕಿರ್ತಾರೆ, ಒಳ್ಳೆ ನೀರು ಬಂತು. ಅಲ್ಲಿಂದ 600 ಅಡಿ ದೂರದಲ್ಲಿರ್ತಕ್ಕಂಥ ಇನ್ನೊಬ್ಬ ಸವರ್ಣೀಯ ಅವನು ಕೊಳವೆ ಬಾವಿಗೆ ಡ್ಯಾಮೇಜ್ ಆಯ್ತು ಅಂತೇಳಿ ರಾತ್ರೋರಾತ್ರಿ ಈ ಹೋಲನ್ನ ಮುಚ್ಚಾಕ್ಸ್ತಾನೆ. ಇದು ಕೆಂಡನ ಕೊಳವೆ ಬಾವಿ ಅಂತೇಳಿ. ಈ ಕಥೆಗಳನ್ನ ಗಮನಿಸಿದಂತ ಮೊಗಳ್ಳಿ ಯಾರ್ರೀ ಅದು ಪುಟ್ಟಸ್ವಾಮಿ ಅಂತ ಹೇಳಿ ಚೆಲ್ಲಪ್ಪ ಅಂತ ತೀರ್ಕೊಂಡಿದ್ದಾರೆ ಅವ್ರ ಹತ್ರ ಹೇಳ್ತಾರೆ. ಅದ್ರ ಅರ್ಥ ಏನು? ಇಷ್ಟೇನೆ, ಯಾರೆಲ್ಲ ಶ್ರಮಜೀವಿಗಳಿದ್ದಾರೋ ಆ ಶ್ರಮಜೀವಿಗಳ ಸಂದರ್ಭದ ಶ್ರಮ ಮೌಲ್ಯ ಇದೆಯಲ್ಲ, ಅದನ್ನ ಹೆಕ್ಕಿ ಅದರ ಬಗ್ಗೆ ಒಂದು ಗುಣಾತ್ಮಕವಾದಂತ ಲೇಖನಗಳನ್ನು, ಕಥೆಗಳನ್ನು, ವಿಮರ್ಶೆಗಳನ್ನ ಮಾಡ್ತಾ ಬಂದಂತ ವ್ಯಕ್ತಿತ್ವ ಆ ಸಾಲಿನಲ್ಲಿ ನೀವೆಲ್ಲ ಇದ್ದೀರಿ. ನೀವು MDN ಪರಿಚಯ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ವಿಶೇಷವಾದದ್ದು. ಹಾಗಾಗಿ ಇದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಆದ್ರೆ ಅವ್ರಿಗೇನಾಗಿದೆ, ವ್ಯಕ್ತಿಗತವಾದಂತ ಸಮಸ್ಯೆಗಳಿದ್ದಾವೆ. ಯಾವುದನ್ನ ಕೇಳಬೇಕು ಅನ್ನುವಂಥದ್ರ ಬಗ್ಗೆ ಅರಿವಿಲ್ಲ, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಖಂಡಿತ ಯಾರು ತಿಳಿಸ್ಕೊಡ್ತಾ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಸಮಾಜದ ಪರಿವರ್ತನೆಗೆ ಮೊಗಳ್ಳಿ ಪ್ರತಿಷ್ಠಾನ ಅಥವಾ ಮೊಗಳ್ಳಿ ಬಗ್ಗೆ ಯಾರೆಲ್ಲ ನಾವೆಲ್ಲ ಮಾತಾಡ್ತಿದ್ದೀವೋ ಆ ಸಮುದಾಯವನ್ನ, ಎಲ್ಲ ಸಮುದಾಯದ ಎಲ್ಲ ಶ್ರಮಜೀವಿಗಳನ್ನ ಒಂದು ಪ್ರಗತಿಗಾಮಿ ಹೆಜ್ಜೆ ಹಾಕ್ಲಿಕ್ಕೆ ಅಥವಾ ಅವರಿಗೆ ಒಂದು ಧೈರ್ಯ ತುಂಬಿ ಒಂದು ಸಮಾಜಮುಖಿಯಾಗಿ ಅವರ ವ್ಯಕ್ತಿತ್ವ ನಿರ್ಮಾಣ ಆಗ್ಲಿಕ್ಕೆ ಅವಕಾಶ ಮಾಡ್ಬೇಕು ಅಂತೇಳಿ ವಿನಂತಿ ಮಾಡ್ತಾ, ಈ ಸಂದರ್ಭದಲ್ಲಿ ನುಡಿ ನಮನ ಆ ಕುಟುಂಬಕ್ಕೆ ಧೈರ್ಯವನ್ನ ಬರೆಸ್ತಕ್ಕಂಥ ಶಕ್ತಿ ಸಾಧ್ಯವಾಗ್ಲಿ ಅಂತೇಳಿ ಪ್ರಾರ್ಥಿಸ್ತಾ, ಗಣೇಶ್ ನಾಸ್ತಿಕರೋ ಆಸ್ತಿಕರೋ ನನಗೆ ಗೊತ್ತಿಲ್ಲ, ಆದ್ರೆ ಗಣೇಶ್ ಅನ್ನುವಾಗ ನಾನು ಗಣಪನ್ನ ನೆನ್ಸ್ಕೊಳ್ಳೋದಿಲ್ಲ. ನಾನು ಪಿಳ್ಳಾರ್ತಿ, ನನ್ನ ಹೊಲಕ್ಕೆ ಹೋದಾಗ, ನನ್ನ ಭೂಮಿಗೆ ಹೋದಾಗ ಬಿತ್ತನೆ ಮಾಡೋಕ್ ಮುನ್ನ ಸಗಣಿ ಉಂಡೆ ಮಾಡಿ ಗರಿಕೆ ಸಿಕ್ಸಿ ಅಲ್ಲಿ ಬೆನಕನ್ನ, ಅಲ್ಲಿ ಗಣಪನ್ನ ನೋಡ್ತೀನಲ್ಲ, ಆ ಗಣೇಶನ ನೋಡ್ತೀನಿ ಅಂತ ಹೇಳ್ತಾ, ಗಣೇಶ್ ಒಂದು ಚಾರಿತ್ರಿಕ ಅಧ್ಯಾಯ ಆಗ್ಬೇಕು ಅನ್ನುವಂಥದ್ದು ನನ್ನ ಆಸೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಮಾರ್ಗದರ್ಶನ ಮಾಡ್ಬೇಕು ಅಂತೇಳಿ ವಿನಂತಿ ಮಾಡ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಧನ್ಯವಾದಗಳು.